ಸುದ್ದಿ ನಿಖರ ಮಾಹಿತಿಗಳಿಗಾಗಿ ಬಿಬಿಟಿವಿ ಕನ್ನಡ ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹಿಂದೆ ಮುಖ್ಯಮಂತ್ರಿಗಳು ನಾವು ಯಾವುದೇ ಕಾರಣಕ್ಕೂ ಪೆಟ್ರೋಲ್ ಡೀಸೆಲ್ ಬೆಲೆನ ಏರಿಸಬಾರ್ದು ಅಂತ ಆಗ್ರಹ ಮಾಡಿದರು ಈಗ ಅವರು ಬೇರೆ ರಾಜ್ಯಗಳಲ್ಲಿ ನಮಗಿಂತ ಜಾಸ್ತಿ ಇದೆ ನಮ್ಮಲ್ಲಿ ಕಡಿಮೆ ಇದೆ ಅಂತ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಮತ್ತೊಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹಣ ಇಲ್ಲ ಅದಕ್ಕೆ ಬಳಕೆ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ ಎಮ್ ಬಿ ಪಾಟೀಲ್ರು ಸಚಿವರು ಹಿರಿಯರು ಹೇಳ್ತಾರೆ ಐದು ಗ್ಯಾರಂಟಿ ಕಾರ್ಯಕ್ರಮಗಳು ಏನಿದ್ದಾವೆ ಅದಕ್ಕೆ ಹಣ ಜೋಡಣೆ ಮಾಡಬೇಕು ಅದಕ್ಕೋಸ್ಕರ ಏರಿಕೆ ಮಾಡಿದ್ದೀವಿ ಅಂತ ಹೇಳ್ತಾರೆ ಒಂದು ವರ್ಷದಿಂದ ಲೋಕಸಭಾ ಚುನಾವಣೆವರೆಗೂ ಕೂಡ ಯಾವುದನ್ನು ಏರಿಸ್ತೆ ಒಂದೇ ಬಾರಿಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರ್ಸಿರ್ತಕ್ಕಂಥದ್ದು ಬರೀ ಅಷ್ಟೇ ಇಲ್ಲ ಯಾರೋ ಲಾರಿ ಮಾಲೀಕರಿಗೆ ಅಥವಾ ಕಾರು ಟೂ ವೀಲ್ಸ್ ಅವರು ಬಡವರು ಕಾರ್ಮಿಕರು ರೈತರಿಗೆ ಡೀಸಲ್ಲು ಪಂಪ್ಸೆಟ್ಗಳು ಎಲ್ಲರಿಗೂ ಕೂಡ ಬಡವರ ಒಂದು ಹೊಟ್ಟೆ ಮೇಲೆ ಬರೆ ಎಳ್ದಂಗೆ ಆಗಿದೆ ಅವರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಒಂದು ಕಡೆ ಈ ಡೀಸೆಲ್ ಪೆಟ್ರೋಲ್ ಬೆಲೆ ಏರ್ಸಿದ್ದಾರೆ ನಾವು ಬಸ್ಸು ಚಾರ್ಜನ್ನು ಜಾಸ್ತಿ ಮಾಡಬೇಕು ಅಂತ ಅವ್ರ ಇಲಾಖೆ ಅಧಿಕಾರಿಗಳಾಗಲೇ ಅವ್ರಿಗೆ ಪಟ್ಟಿ ಸಲ್ಲಿಸಿದ್ದಾರೆ ಡೀಸೆಲ್ಲು ಪೆಟ್ರೋಲು ಜಾಸ್ತಿ ಆದಮೇಲೆ ನಮ್ಮ ಬಸ್ ಚಾರ್ಜು ಕೂಡ ಜಾಸ್ತಿ ಮಾಡಬೇಕು ಅಂತಕ್ಕಂಥ ಒಂದು ವರದಿಯನ್ನು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಸಚಿವರಿಗೆ ಕೊಟ್ಟಿದ್ದಾರೆ ಬರೀ ಪೆಟ್ರೋಲ್ ಡೀಸಲ್ ಪೆಟ್ರೋಲ್ ಮೂರು ರೂಪಾಯಿ ಡೀಸೆಲ್ ಮೂರುವರೆ ರೂಪಾಯಿ ಏರ್ಸಿರೋದ್ರಿಂದ ದೊಡ್ಡ ಅನಾಹುತ ಆಗ್ತಾ ಇದೆ ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆ ಮುಗಿದ ಬೆಳಗ್ಗೆನೆ ಈ ರೀತಿ ಮಾಡ್ತಾರೆ ಅಂತೇಳಿ ಯಾರೂ ಕೂಡ ಕಂಡಿರಲಿಲ್ಲ ಎಲ್ಲ ಜನರಿಗೆ ಆಘಾತ ಆಗಿದೆ ಕೂಡಲೇ ಅದನ್ನು ರದ್ದುಪಡಿಸ್ಬೇಕು ತಾವು ಬಡವರ ಪರ ಅಂತ ಹೇಳಿದ್ದೀರಿ ಇದು ಬಡವರಿಗೆ ಉಪಯೋಗವಾದಂಥ ಪೆಟ್ರೋಲ್ ಡೀಸೆಲ್ಲು ಕೂಡಲೇ ಇದನ್ನು ರದ್ದು ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ ಆಗ್ರಹ ಆಗ್ರಹಪಡಿಸ್ತೀನಿ ಇವಿ ಎಂ ಯಾಕ್ ಮಾಡಿದ್ದಾರೆ ಅಂತಕ್ಕಂಥದನ್ನ ಚುನಾವಣೆವರೆಗೂ ಮಾತಾಡಲಿಲ್ಲ ಹೊರದೇಶದಿಂದ ಅವರು ಮಾತಾಡಿದ್ರು ಕೂಡ ಅವರೇನೆ ಸರಿಯಾಗಿದೆ ಅಂತಕ್ಕಂಥದನ್ನ ಒಪ್ಪಿದ್ದಾರೆ ಮೊದಲೇನು ದೂರು ಕೊಟ್ಟರು ಆಮೇಲೆಲ್ಲ ಟೆಸ್ಟ್ ಮಾಡಿ ಎಲ್ಲ ಮಾಡಿ ಆಮೇಲೆಲ್ಲ ಸರಿ ಇದೆ ಅಂತೇಳಿ ಇಡೀ ದೇಶನೇ ಒಪ್ಕೊಂಡಿದೆ ಚುನಾವಣೆಯ ಬಗ್ಗೆ ಚುನಾವಣಾ ನಡೆಸಿರೋದ್ರ ಬಗ್ಗೆ ಇ ವಿ ಎಮ್ ಬಗ್ಗೆ ಯಾವುದೇ ದೂರುಗಳು ಇಲ್ಲ ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡೋಕ್ಕೇನೂ ಇಲ್ಲ ಈ ರೀತಿ ಒಂದೊಂದಾಗಿ ಹೇಳ್ತಕ್ಕಂಥ ಅವ್ರು ಪ್ರಧಾನಿ ಆಗಲಿಲ್ಲ ನಮ್ಗೆ ಅಧಿಕಾರ ಸಿಗ್ಲಿ ಅನ್ನೋ ಕಾರಣಕ್ಕೆ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ ಬಿಬಿಟಿವಿ ಕನ್ನಡ ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ